Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಒಂದು ಪಾತ್ರೆ ತೆಗೆದುಕೊಂಡು ಈ ಚೆಂಬಲ್ಲಿ ಒಂದು, ಎರಡು, ಹಾಫ್ ಚೆಂಬು, ಎರಡೂವರೆ ಚೆಂಬು ನೀರನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಸ್ಟವನ್ನು ಹಚ್ಚೋಣ. ಅದರ ಜೊತೆಗೆ ನೋಡಿ, ತೊಳೆದಿಟ್ಕೊಂಡಿರುವಂತಹ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ಬೇಯಬೇಕಾಗತ್ತೆ. ತೊಗರಿಬೇಳೆ ಚೆನ್ನಾಗಿ ಬೇಯಲಿ. ಅದರ ಜೊತೆಗೆ ಮೂರು ಟೊಮೆಟೊ ನಾನು ಸೇರಿಸ್ತಾ ಇದ್ದೀನಿ. ಈಗ ತಾನೇ ಬೇಳೆ ಹಾಕಿದ್ದೀನಿ, ಬೇಳೆ ಜೊತೆನೇ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಈಗ ಈ ಬೇಳೆ ಟೊಮೆಟೊ ಎರಡು ಬೇಯಲಿ. ಈಗ ನಾವು ಸ್ವಲ್ಪ ನೀರನ್ನು ತೆಗೆದುಕೊಂಡು ಒಂದು ಪಾತ್ರೆ ಬೌಲ್ಗೆ ಒಂದಿಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಳ್ಳೋಣ. ಅರ್ಧ ಕೆ ಜಿ ಬೆಂಡೆಕಾಯಿ ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ಎಳೆ ಬೆಂಡೆಕಾಯಿ ಚೆನ್ನಾಗಿರೋದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಕಾಯಿ ಸ್ವಲ್ಪ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಕಾಯಿ ಜೊತೆ ನೋಡಿ ಎರಡು ಟೊಮೆಟೊ, ಒಂದೆರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ. ಇಷ್ಟನ್ನು ರುಬ್ಬೋಣ. ಈ ರೀತಿ ತರತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಖಾರದ ಪುಡಿ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟ ಹಾಕ್ತಾಯಿದ್ದೀನಿ. ಮತ್ತು ಮಿಕ್ಸ್ ಮಸಾಲೆ ಪುಡಿ ಒಂದು ಎರಡೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ನುಣ್ಣಗೆ ಮಿಕ್ಸ್ ಆಗಬೇಕು. ಮಸಾಲೆ ರುಬ್ಕೊಂಡಿದ್ದಾಯಿತು. ಹುಣಸೆಹಣ್ಣು ಕಿವುಚಿಬಿಟ್ಟು ಅದರ ರಸ ತೆಗೆದುಕೊಂಡಿದ್ದೀನಿ. ಈಗ ನಾನು ಒಂದು ಹಳೆ ಬಾಣಲಿನ ಇಟ್ಕೊಂಡಿದ್ದೀನಿ. ಯಾಕಂದರೆ ಬೆಂಡೆಕಾಯಿ ಫ್ರೈ ಮಾಡುವಾಗ ಕಪ್ಪಗಾಗ್ಬಿಡುತ್ತೆ, ಅದರಿಂದಾಗಿ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡೋಣ ಬೆಂಡೆಕಾಯಿನ. ಈ ಹಳೆ ಬಾಣಲೆ ಆದರೆ ಕಪ್ಪಗಾಗಿದ್ರೂ ಪರವಾಗಿಲ್ಲ. ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಮೊದಲು ಒಂದು ಎರಡು ನಿಮಿಷ ನಾವು ಈ ರೀತಿ ಹಾಗೆ ಆಯಿಲ್ ಹಾಕ್ದಿರ ಫ್ರೈ ಮಾಡ್ಕೊಳ್ಳೋಣ, ತೇವಾಂಶ ಹೋಗಲಿ. ಪಾತ್ರೆನ ಇನ್ನೊಂದು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಬೇಳೆ ಬೇಯೋಕ್ಕೆ, ಬೇಯೋದು ಬೇಯ್ತಾ ಇರುತ್ತೆ ಬೇಳೆ, ಇನ್ನೂ ಬೇಯಬೇಕು. ಇದು ಎರಡು ನಿಮಿಷ ಆದ ನಂತರ ನಾನು ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾನು ದಪ್ಪದಾದಂಥ ಸ್ಪೂನಲ್ಲಿ ಆಯಿಲನ್ನು ಹಾಕಿದ್ದೀನಿ. ಈಗ ನಾವು ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನಿಮಗೂ ಗೊತ್ತಿರುತ್ತೆ ಬೆಂಡೆಕಾಯಿ ಯಾವ ರೀತಿ ಫ್ರೈ ಮಾಡಬೇಕು ಅಂತ, ಆ ರೀತಿ ಬೆಂಡೆಕಾಯಿ ಫ್ರೈ ಮಾಡ್ಕೊಂಬಿಡಿ. ಮುಕ್ಕಾಲು ಭಾಗ ಬೇಳೆ ಬೆಂದಿದೆ. ನಾವು ಈಗ ಆಲೂಗಡ್ಡೆನ ಸೇರಿಸೋಣ. ಎರಡು ಆಲೂಗಡ್ಡೆ ತೆಗೆದುಕೊಂಡಿದ್ದೀನಿ, ನೀವು ಬೇಕಂದರೆ ಜಾಸ್ತಿ ತಗೋಬೋದು. ಆಲೂಗಡ್ಡೆ ಕೂಡ ಬೇಯಲಿ ಬೇಳೆ ಜೊತೆ. ನಾವು ಅದು ಬೇಯೋಷ್ಟರಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಬೆಂಡೆಕಾಯಿನ ಮೊದಲೇ ಕಟ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಮಾಡುವಾಗ ಬೆಂಡೆಕಾಯಿ ಫ್ರೈ ಮಾಡಬೇಕಾಗತ್ತೆ, ಮಸಾಲೆ ರುಬ್ಬಬೇಕಾಗತ್ತೆ. ಹಾಗಾಗಿ ಬೆಂಡೆಕಾಯಿ ಮೊದಲೇ ಫ್ರೈ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಫ್ರೈ ಮಾಡ್ಕೋಬೋದು. ಒಂದು ನಾಲ್ಕು ನಿಮಿಷ ಈ ರೀತಿ ಫ್ರೈ ಆದ ನಂತರ ನೋಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಹುಣಸೆ ರಸನ ಹಾಕೋಣ. ಹುಣಸೆ ರಸ ಹಾಕಿ ಫ್ರೈ ಮಾಡಿದರೆ ಈ ಬೆಂಡೆಕಾಯಲ್ಲಿ ಇರುವಂತಹ ಲೋಳೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಹುಣಸೆ ರಸದಲ್ಲಿ ಫ್ರೈ ಮಾಡ್ಕೋಬೇಕು. ಈ ಹುಣಸೆ ರಸದ ನೀರೆಲ್ಲ ಹಿಂಗೋಗ್ಬೇಕು, ಅಷ್ಟು ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಬೆಂಡೆಕಾಯಿ ಲೋಳೆ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ, ತಲದಲ್ಲಿ ಬಾಣಲಿಗೆ ಅಂಟ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ನಾನು ಕಪ್ಪು ಬಾಣಲಿ ಇಟ್ಟಿರೋದು. ನೋಡಿ, ಎಲ್ಲ ಫ್ರೈ ಆಯಿತು, ಲೋಳೆ ಎಲ್ಲ ಬಿಟ್ಕೊಂಡ್ಬಿಡ್ತು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಫ್ರೈ ಆಗಿದ್ದಾಗಿದೆ. ಈಗ ನಾವು ಬೇಳೆ ಟೊಮೆಟೊನ ನೋಡೋಣ. ನೋಡಿ, ಬೇಳೆ ಬೆಂದಾಗಿದೆ, ಟೊಮೆಟೊ ಹಾಗೆ ಬೆಂದೋಗುತ್ತೆ. ಈಗ ನಾವು ಇದಕ್ಕೆ ಮಸಾಲೆ ರುಬ್ಬಿಟ್ಕೊಂಡಿರೋದನ್ನು ಹಾಕ್ಬಿಡೋಣ. ಈ ಮಿಕ್ಸ್ ಮಾಡಿದಂತಹ ಮಸಾಲೆನ ನಾನು ಸೇರಿಸ್ತಾ ಇದ್ದೀನಿ. ಈಗ ನಾನು ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತುಂಬಾ ನೀರು ಹಾಕೋದು ಬೇಡ. ನಿಮಗೆ ತೆಳ್ಳಗೆ ಬೇಕು ಅಂತಂದರೆ ಸಾಂಬಾರು ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಜಾಸ್ತಿ ಬೇಡ ಬಿಡು, ಚೆನ್ನಾಗಿರಲಿ, ಹಂಗೆ ಗಟ್ಟಿಯಾಗಿರಲಿ ಸಾಂಬಾರು ಅಂತಂದರೆ ನೀವು ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಬೇಕಂತಂದರೆ ನೀವು ಈ ರೀತಿ ಮಿಕ್ಸ್ ಮಸಾಲೆ ಹಾಕಿದಾಗ ನೀರನ್ನು ಸೇರಿಸ್ಕೋಬೋದು. ನಾನು ಸಾಕಷ್ಟೇ ನೀರು. ಸ್ವಲ್ಪ ಮಸಾಲೆ ಬೇಯೋಷ್ಟರಲ್ಲಿ ನಾವು ಕಾಯಿನ ತುರಿದಿಟ್ಕೊಳ್ಳೋಣ. ನೋಡಿ, ಇಷ್ಟು ಕಾಯಿನ ನಾನು ತುರಿದಿಟ್ಕೊಂಡಿದ್ದೀನಿ. ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಈ ರೀತಿ ಬೇಳೆ ಮಸಾಲೆ ಬೆಂದಾದಮೇಲೆ ಈಗ ನಾವು ಬೆಂಡೆಕಾಯಿನ ಸೇರಿಸೋಣ. ನೋಡಿ, ಕಪ್ಪಗಾಗೋಗುತ್ತೆ. ಯಾಕಂದರೆ ನಾವು ಹುಣಸೆ ರಸ ಹಾಕಿ ನಾವು ಹುರಿತೀವಲ್ವ, ಅದರಿಂದಾಗಿ ಈ ರೀತಿ ಆಗಿಬಿಡುತ್ತೆ ಮತ್ತು ತೊಳೆಯೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾನು ಹಳೆ ಬಾಣಲಿ ಇಟ್ಟಿದ್ದೀನಿ. ಈಗ ಮಸಾಲೆ ಜೊತೆ ಚೆನ್ನಾಗಿ ಬೇಯಲಿ ಬೆಂಡೆಕಾಯಿ. ಸಾಂಬಾರು ರೆಡಿ ಆಗ್ತಾಯಿದೆ. ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಸಾಂಬಾರು ರೆಡಿ ಆಗೋಗುತ್ತೆ. ಈಗ ನೀವು ಉಪ್ಪು ಖಾರ ನಿಮಗೆ ಸರಿ ಇದೆ ಅಲ್ವ ಅಂತ ನೋಡ್ಕೊಳ್ಳಿ. ಸರಿ ಇದೆ ಅಂತಂದರೆ ಪರವಾಗಿಲ್ಲ, ಇಲ್ಲಾಂದರೆ ಏನಾದರೂ ಸೇರ್ಸಂಗಿದ್ರೆ ಸೇರಿಸ್ಕೋಬೋದು ಉಪ್ಪು ಖಾರ. ನೋಡಿ, ಇವಾಗ ನಾನು ಇನ್ನೇನು ಎರಡು ಮೂರು ನಿಮಿಷದಲ್ಲಿ ಸಾಂಬಾರು ಆಗುತ್ತೆ ಅನ್ನುವಾಗ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಈ ಟೈಮ್ನಲ್ಲೇ ನಾವು ಕಾಯಿ ತುರಿ ಸೇರಿಸ್ಬೇಕಾಗಿರೋದು. ತುಂಬಾ ತುಂಬಾ ರುಚಿಯಾಗಿರುತ್ತೆ ಈ ಸಾಂಬಾರು. ನೀವು ಕೂಡ ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ. ಈಗ ನಾವು ಕಾಲು ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಅರ್ಶಿನ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ.
చెప్పినా కూడా వాళ్ళు అదే అనేది.
ಈಗ ಸೇರಿಸಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಅರ್ಶಿನ ಪುಡಿ ಕೂಡ ಕಾಯಿ ತುರಿ ಹಾಕಿದಾಗನೇ ಸೇರಿಸ್ಬೇಕಾಗತ್ತೆ. ಈಗ ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಬೇಯಲಿ, ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಸಾಂಬಾರು ರೆಡಿ ಆಯಿತು. ಈಗ ನಾವು ಒಂದು ನಿಮಿಷ ಬಿಟ್ಟು ಸ್ಟವನ್ನು ಆಫ್ ಮಾಡೋಣ. ಸಾಂಬಾರು ರೆಡಿಯಾಗಿದೆ. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಬೇಳೆ ಹಾಕಿ ಸಾಂಬಾರು ಮಾಡಿದರೆ ಅಷ್ಟು ಚೆನ್ನಾಗಿರುತ್ತೆ. ಒಂದೇ ಒಂದು ನಿಮಿಷ ಬಿಟ್ಟು ಆಫ್ ಮಾಡೋಣ ಸ್ಟವು. ಸಾಂಬಾರು ಆಗೋ ಅಷ್ಟರಲ್ಲಿ ನೋಡಿ ಈ ರೀತಿ ಕುದಿಯುತ್ತೆ ಸಾಂಬಾರು. ಅಲ್ಲಿಗೆ ರೆಡಿ ಇದೆ ಅಂತ ಅರ್ಥ. ನೋಡಿ, ಈ ಚಿಕ್ಕ ಚೆಂಬಲ್ಲಿ ನಾನು ಎರಡೂವರೆ ಚೆಂಬು ನೀರು ತೆಗೆದುಕೊಂಡಿದ್ದೆ. ಮಸಾಲೆ ಹರಿಯೋಕ್ಕೆ ಒಂದು ಅರ್ಧ ಚೆಂಬು ನೀರು ತೆಗೆದುಕೊಂಡಿದ್ದೆ, ಅಷ್ಟೇ ನೀರು ತಗೊಂಡಿದ್ದು. ಸಾಂಬಾರು ಒಂದು ಹತ್ತು ಜನಕ್ಕಾಗುವಷ್ಟು ಸಾಂಬಾರು ಆಗುತ್ತೆ. ಎರಡೂವರೆ ಚೆಂಬು ನೀರು ಪಾತ್ರೆಗೆ ಹಾಕಿದ್ದೆ, ಮಸಾಲೆ ಹರಿಯೋಕ್ಕೆ ಅರ್ಧ ಚೆಂಬು ಅಷ್ಟೇ, ಮತ್ತು ಹೆಚ್ಚಾಗಿ ಉಪಯೋಗಿಸಿಲ್ಲ ನೀರು. ಈಗ ನಾನು ಸ್ಟವನ್ನು ಆಫ್ ಮಾಡಿದೆ. ಈಗ ನಾವು ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತಗೊಂಬಿಡೋಣ. ತುಂಬಾ ರುಚಿ ರುಚಿಯಾದಂತಹ ಬೆಂಡೆಕಾಯಿ ಸಾಂಬಾರು, ಬೇಳೆ ಹಾಕಿ ಆಲೂಗಡ್ಡೆ ಹಾಕಿದ ಬೆಂಡೆಕಾಯಿ ಸಾಂಬಾರು ರೆಡಿ ಫ್ರೆಂಡ್ಸ್. ಎಲ್ಲರೂ ಒಂದು ಸಲ ಟ್ರೈ ಮಾಡಿಬಿಡಿ. ತುಂಬಾ ತುಂಬಾ ಟೇಸ್ಟಾಗಿರುವಂಥ ಸಾಂಬಾರು. ಒಂದು ಹತ್ತು ಜನ ಧಾರಾಳವಾಗಿ ತಿನ್ಬೋದು ಈ ಸಾಂಬಾರನ್ನು. ಚಪಾತಿ, ರೊಟ್ಟಿ, ಪೂರಿ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿಬಿಡಿ. ದೋಸೆಗೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಅಂತ ಹೇಳಬೇಕಾಗೇ ಇಲ್ಲ, ಪೂರಿಗೂ ಅಷ್ಟೇ ಹೇಳಬೇಕಾಗೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ರುಚಿಯಾಗಿರುತ್ತೆ ಈ ಬೇಳೆ ಹಾಕಿರುವಂತಹ ಬೆಂಡೆಕಾಯಿ ಸಾಂಬಾರು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಲೈ ಲೈಕನ್ನು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೊಸದಾಗಿ ನೋಡುವಂತಹ ಫ್ರೆಂಡ್ಸ್ ಯಾರೇ ಇದ್ದರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಲೇಬೇಡಿ. ಲೈಕನ್ನು ಪ್ರತಿಯೊಬ್ಬರು ನೋಡಿದವರೆಲ್ಲರೂ ಕೂಡ ಲೈಕ್ ಕೊಡಿ, ಯಾಕಂದರೆ ನಮ್ಮ ಚಾನಲ್ ಗ್ರೋತ್ ಆಗೋಕ್ಕೆ ನಿಮ್ಮಿಂದನೇ ಸಾಧ್ಯ ಫ್ರೆಂಡ್ಸ್. ನಾವು ಎಷ್ಟೇ ಕಟ್ ಕಷ್ಟಪಟ್ಟರು ಕೂಡ ನೀವು ಒಂದು ಕೊಡುವಂತಹ ಲೈಕಿಂದನೇ ನಾವು ಇಂಪ್ರೂವ್ ಆಗೋಕ್ಕೆ ಸಾಧ್ಯ ಫ್ರೆಂಡ್ಸ್ ಯೂಟ್ಯೂಬಲ್ಲಿ. Thank you friends ಮತ್ತೊಂದು ಸಲ.